ಮತ್ತು ನಮ್ಮ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಛದ್ಮವೇಷದಲ್ಲಿ ಪಿ ಗೌತಮ್ ಪಿ ಗೌತಮ್ ಅವರಿಗೆ ಅವರ ಸ್ವೀಕರಿಸಬೇಕಂತ ಹೇಳಿ ಹೇಳ್ತಾ ಇದ್ದೇನೆ. ಈ ಮಗು ಕತೆ ಹೇಳೋದ್ರಲ್ಲಿ ನಮ್ಮ ಮಕ್ಕಳಾಗುತ್ತೆ ಅಂದ್ರೆ ಪರವಾಗಿ ಮಾತನಾಡ್ತಾರೆ ಅಂದ್ರೆ ನಾವೆಲ್ಲರೂ ಹಿಂದಿನ ವರ್ಷ, ಈ ವರ್ಷ ಎರಡು ವರ್ಷ ಸಹಿತ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಈ ತಾಂಡದ ಕೀರ್ತಿಯನ್ನು ಹೆಚ್ಚಿಸಿದ್ದಕ್ಕಾಗಿ ನಮ್ಮ ಶಾಲೆಯ ಪರವಾನಗಿಗಳು ಮತ್ತು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಂತರದಾಗಿ ಒಂದರಿಂದ ನಾಲ್ಕನೇ ತರಗತಿಯಲ್ಲಿ ಕೆ ಸ್ವಾತಿ ಅಭಿನಯ ಗೀತೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಕೆ ಸ್ವಾತಿ ಅವರ ಸ್ವಾತಿ ಇನ್ನೇನು ಈಗ ಯಾವ- ಆ ಆ- ಅದರಲ್ಲಿ ಸಹಿತ ಸ್ವಾತಿ ಭಾಗವಹಿಸಿದ್ದು, ಈ ಸರಿ ಸಹಿತ ದ್ವಿತೀಯ ಸ್ಥಾನ ಪಡೆದಿದ್ದಾಳೆ. ನಂತರದಾಗಿ ಆ, ಏಳನೇ ತರಗತಿ ವಿದ್ಯಾರ್ಥಿ ಕ್ಲೇ ಮಾಡ್ಲಿಂಗ್ ನಲ್ಲಿ ಉದಯ್ ಕುಮಾರ್. ಮಕ್ಕಳು ಯಾವುದೇ ರೀತಿ ಇರ್ತಕ್ಕಂಥ ಕಲೆಯಲ್ಲಿ ಹಿಂದುಳಿದಿಲ್ಲ. ಕ್ಲೇ ಮಾಡ್ಲಿಂಗ್ ಅಂದ್ರೆ ಏನೋ ಕೆಸರಿನಲ್ಲಿ ವಿವಿಧ ರೀತಿಯ ಇರ್ತಕ್ಕಂಥ ವಸ್ತುಗಳನ್ನು ತಯಾರಿಸೋದು ಮಣ್ಣಿನಿಂದ. ಆ ಅಂತ ಒಂದು ಅದ್ಭುತ ಉತ್ತಮವಾಗಿ ಬರ್ತಾನೆ. ಆ ಶಿಕ್ಷಕರ ನಾಚಬೇಕು, ಊಟ ಬೇಕು ನಿಮಗೋಸ್ಕರ ಸಿಹಿ ಪ್ರತಿಯೊಬ್ಬರು.